ಆದಮೇಲೆ ಇವತ್ತು ಮೊದಲನೇ ಸಲ Bijapur ಗೆ ಬರ್ತಾ ಇದ್ದಾರೆ. ನಾವೆಲ್ಲರೂ ಅದಕ್ಕಾಗೇ ಇಲ್ಲಿ ಬಂದಿರೋದು. ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು, ಹಿರಿಯರು, ಕಿರಿಯರು ಎಲ್ಲ ಸೇರಿ ಅವ್ರನ್ನ ಸ್ವಾಗತ ಮಾಡಿಕೊಂಡು ಪಕ್ಷದ ಕಚೇರಿಗೆ ಹೋಗಿ ಒಂದು ಸಣ್ಣ ಸಭೆಯನ್ನು ಮಾಡಿಸ್ಬೇಕು ಅಂತೇಳಿ ಅವರ ಒಂದು ಬರುವಿಕೆಗಾಗಿ ನಾವು ಕಾಯ್ತಾ ಇದ್ದೆವು. ಆದರೆ ನಮ್ಮ ಸಂಪೂರ್ಣ ವಿಶ್ವಾಸದ ಅವರು ನಮ್ಮನ್ನೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಕಟ್ಟುವುದರಲ್ಲಿ ಅವರು ಯಾವ ಸಂದೇಹ ಇಲ್ಲ ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ರಾಜಕಾರಣ ಅನ್ನೋದು ಇದೇ ಇದ್ದೇ ರಾಜಕಾರಣದಲ್ಲಿ ಇದ್ದೇ ಇರ್ತದೆ. ತಾವು ನೋಡಿದಿರಿ, ಹಿಂದೆ ನಾನು ಕೂಡ ಮಂತ್ರಿ ಆಗಿದ್ದ ದೇಶದಲ್ಲಿ. ಯಾವುದ್ಯಾವುದೋ ಕಾರಣಕ್ಕೆ ನನಗೆ ಬಿಟ್ಟರು. ನೀವೇ ಕೇಳಿದ್ರಪ್ಪ ಎಲ್ಲ ಪತ್ರಿಕೆ ಸಹೋದರರು, ನಾನೇನು ಹೇಳಿದೆ, ಅದು ನಮ್ಮ ಅಜ್ಜನ ಆಸ್ತಿ ಅಲ್ಲಪ್ಪ ಮಂತ್ರಿ ಅನ್ನೋದು ನಾನೇ ಹೇಳೀನಿ. ಹಂಗೆ ಇವೆಲ್ಲ ನಡುವೆ ಸಮಾಧಾನ ಅಸಮಾಧಾನ ಅದು ಎಲ್ಲ ಇದ್ದೇ ಇರ್ತದೆ. ಅದಕ್ಕೆ ಲೆಕ್ಕಕ್ಕೆ ತೊಗೊಳಂಗಿಲ್ಲ ಯಾರು. ಪಕ್ಷ ಸರಿಯಾಗಿ ನಡಿಬೇಕು ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಅಲ್ಲ, ಅಂದ್ರೆ ಜಿಲ್ಲಾ ಅಲ್ಲಿ ಜಿಲ್ಲೆಯಲ್ಲಿ ಇಷ್ಟೊಂದೆಲ್ಲ ಅಸಮಾಧಾನ ಇದೆ, ಯಾವ ರೀತಿ ಸಂಘಟನೆ ಮಾಡ್ತಾರೆ? ಯಾಕಂದ್ರೆ ಒಬ್ಬರು ಕೂಡಿಸುವಂತ ಕೆಲಸ ಇದುವರೆಗೂ ಆಗ್ತಾನೆ ಇಲ್ಲ. ಇದರಿಂದ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರಿಗೆ ತೊಂದರೆ ಆಗ್ತಾ ಇದೆ.
ನೋಡ್ರಿ, ಅದು ನಮ್ಮ ಕೆಲಸ ಅಲ್ರಿ, ಪಕ್ಷದ ಕಾರ್ಯಕರ್ತರ ಕೆಲಸ ಅಲ್ಲ, ಇಲ್ಲಿರ್ತಕ್ಕಂಥ ಲೋಕಲ್ ಲೀಡರ್ಗಳ ಕೆಲಸನೂ ಅಲ್ಲ. ನಮ್ಮದು ನ್ಯಾಷನಲ್ ಪಾರ್ಟಿ, ಅದಕ್ಕೆ ಪಕ್ಷದ ಅಧ್ಯಕ್ಷರದಾರ, ಕಾರ್ಯಕರ್ತರದಾರ, ನಮ್ಮ ಪ್ರಧಾನಮಂತ್ರಿಗಳದಾರ. ಅಲ್ಲಿ ಆಗಬೇಕೇ ವಿನಃ ಅದನ್ನು ಇಲ್ಲಿ ಯಾರೂ ಬಯಸಬಾರ್ದು ಅದನ್ನು.
ಅಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಆ ನಿಟ್ಟಿನಲ್ಲಿ
ಇಲ್ಲಪ್ಪ, ನಾವು ಯಾವ ಪ್ರಯತ್ನಕ್ಕೂ ಹೋಗಿಲ್ಲ, ಹೋಗೋದೂ ಇಲ್ಲ.
ಬೇಡ ಬೇಡ ಅಂತಾರೆ ಕೂಡೋದು.
ಅಲ್ಲ, ನೀವು
ಬೇಡ ಬೇಡ ಅಂತ ನಾವು ಅನ್ನಂಗಿಲ್ಲ. ಆದರೆ ನಾವು ನಾವು ಸಣ್ಣವರು, ಪಕ್ಷದ ಕಾರ್ಯಕ ಒಬ್ಬ ಎಂ ಪಿ ಆದರೆ
ಅಲ್ಲ ನೀವು ನೀವು ಸಣ್ಣವ್ರ ಹೆಂಗ ಕೇಂದ್ರ ಸಚಿವರಿದ್ರಿ, ಹಿರಿಯ ಶಾ ಹಿರಿಯ ಸಂಸದರಿದ್ರಿ.
ಅದೇನೇ ಆಗಿರಲಿ, ನನ್ನ ವಯಸ್ಸಿನಾಗ ಹದಿನಾರನೇ ಇಪ್ಪತ್ತ ಮೂವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಮಂತ್ರಿ ಆಗಿರಪ್ಪ ನಾನು. ಅವಾಗ ಚಿಕ್ಕವನಿಲ್ಲ, ಈಗೂ ಅಷ್ಟೇ. ಪಕ್ಷದ ಕಾರ್ಯಕರ್ತರು ನಾವೆಲ್ಲ ಅಷ್ಟೇ. ಎಂ ಪಿ ಇರ್ಬೋದು, ಆದರೆ ಇವೆಲ್ಲ ನಿರ್ಣಯ ತಗೊಳ್ಳೋಕೆ ನಮಗೆ ಆಗೋದಿಲ್ಲ. ಅದು ಪಕ್ಷದ ನಾಯಕರು ಕು ಅದು ಅದ್ರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ.
ಅಲ್ಲಲ್ಲ, ನಿರ್ಣಯ ಎಲ್ಲ ಸರ್ ಕೂಡಿಸೋ ಅಂತ ನಿಟ್ಟಿನೊಳಗೆ ಕೆಲಸ ಆಗ್ಲಿಕ್ಕೆ. ಯಾಕಂದ್ರೆ
ಯಾಕಂದ್ರೆ ನಮ್ಮ ಕೆಲಸ ಅಲ್ಲ. ಏನು ನಾವು ನಾವು ಸೇರ ಇವ್ ನೋಡ್ರಿ ಭಾಳ ಚಂದ ಅದ, ನೀವು ಎತ್ತರ ಅದಾನ, ಇವನ್ ತಗೋರಿ ಅನ್ನೋ ತೊಗೊಂಬಿಡ್ತಾರ ಅವರು. ಹಂಗೆ ಆಗೋದಿಲ್ಲ. ಯಾಕಂದ್ರೆ ಅವು ಪಕ್ಷದ ನಿರ್ಣಯ ಮೇಲೆ ಇದೆಲ್ಲ ಹೋಗುದಪ್ಪ ಅವ್ರು ಮಾಡಿ.
ಅಲ್ಲ, ಇನ್ನು ಕೆಲವೇ ದಿನಗಳೊಳಗೆ ಎಂ ಪಿ ಎಲೆಕ್ಷನ್ ಶುರು ಆಗುತ್ತೆ, ಮತ್ತೆ ಈ ಅಸಮಾಧಾನ ಅಲ್ಲಿನೂ ಕೂಡ ತೊಂದರೆ ಆಗ್ತದೆ.
ಹಾಂ ನೋಡ್ರಿ, ನನ್ನ ಎಂ ಪಿ ಇಲೆಕ್ಷನ ಏನಾತ ಅನ್ನೋದು ಆ ಭಗವಂತನಿಗೆ ಗೊತ್ತದ. ಅದು ಆಗ್ತದೆ ತಾನು ಪಾಡಿಗೆ ತಾನೇ. ಕಾರ್ಯಕರ್ತರದಾರ, ಜನ ಅದಾರ.
ಅಂದ್ರೆ ಇಫೆಕ್ಟ್ ಆಗಂಗಿಲ್ಲ ಅಂತ.
ಮತ್ತು ಹಾಂ ಏನು ಏನು ಎಫೆಕ್ಟ್ ಆಗ್ತದೆ ಅದ್ರ ಬಗ್ಗೆ?
ಇಫೆಕ್ಟ್ ಏನು ಅಸಮಾಧಾನ ಏನು ಇಫೆಕ್ಟ್ ಆಗಂಗಿಲ್ಲ ಅಂತ. ಅಸಮಾಧಾನ ಏನಾರ ಇಫೆಕ್ಟ್ ಆಗುತ್ತಾ ಅನ್ನೋದು
ಅದ್ರ ಬಗ್ಗೆ ಜನ ಯಾರೂ ತಲೆ ಕೆಡಿಸ್ಕೊಳ್ಳಂಗಿಲ್ಲ ರೀ. ನೀವೇ ಜಾಸ್ತಿ ತಲೆ ಕೆಡಿಸ್ಕೋತೀರಪ್ಪ, ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹ್ಞೂ
ಸರ್, ಈಗ ನಲವತ್ತು ಸಾವಿರ ಕೋಟಿ ಹಗರಣ ಯಡಿಯೂರಪ್ಪನವ್ರು ಮಾಡಿದಾರ ಅಂತೇಳಿ ನಿಮ್ಮ ಶಾಸಕರು ಯತ್ನಾಳ್ ಅವರು ಹೇಳಿದ್ರು.
ಹಾಂ ಹಾಂ ಅದೇನಪ್ಪ, ನಾನಂತೂ ನೋಡಿಲ್ಲ, ಪತ್ರಿಕೆನೇ ಓದಿಲ್ಲ,
ಅಲ್ಲಿ ನಿಮಗೂ ಅಲ್ಲಿ ನಿಮಗೆ ಗೊತ್ತಿದ್ದಂಗೆ
ಅಲ್ಲ, ಭಾಳ
ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲಪ್ಪ.
ಕೋವಿಡ್ನಾಗ ಏನಾರ ಆಗಿದೆಯಾ ನಿಮ್ಮ ಸರ್ಕಾರ?
ಅಲ್ಲಿ ಏನಾದ್ರು ಮಾತಾಡಬೇಡ ಅಂತ ಹೈಕಮಾಂಡಿಂದ ಏನಾದ್ರು ಸೂಚನೆ ಮಾಡಿದ್ರು?
ಅದ್ಯಾಕೆ ಬರ್ತಂದ ನಮಗೆ?
ಮತ್ತೇನು ಗೊತ್ತೇ ಇಲ್ಲ ಅಂತ ಹೇಳ್ತೀರ.
ಅಲ್ಲ, ನಾನು ನೋಡೇ ಇಲ್ಲ ಅದನ್ನು, ಗೊತ್ತೂ ಇಲ್ಲ, ನೋಡೇ ಇಲ್ಲ. ಯಾರು ನೋಡ್ಯಾರ ಅವ್ರು ಕೇಳ್ರಪ್ಪ, ನಡ್ರಿ ಸಾಕೇನು.
ಅಲ್ಲ, ಆಗಿದ್ರೆ ಯಾಕಂತೀರಿ ಸರ್? ಸರಿ, ತ- ತಪ್ಪಾ ಅಥವಾ ಸರಿ? ನಾನು ಅಂದ್ರೆ ಈ ರೀತಿ
ತನಿಖೆ ಮಾಡ್ರಿ.
ನೋಡ್ರಿ, ಇದ್ರ ಬಗ್ಗೆ ನಂದು ಏನೇನು ಕಮೆಂಟ್ ಇಲ್ಲ, ನನಗೆ ಕಮೆಂಟ್ ಇಲ್ಲ ಏನು ಇದ್ರ ಬಗ್ಗೆ.
ಆರೋಪ ಆಗಿ ತನಿಖೆ ಮಾಡ್ಬೇಕು ಅಲ್ಲ, ತನಿಖೆನೂ ಮಾಡೋದು ಬೇಡ ಅಂತೀರಿ?
ನೋ ಕಮೆಂಟ್.
ಆಯ್ತು ಅಷ್ಟೇ, ನೋ ಕಮೆಂಟ್.
ಅಲ್ಲ, ಮೋದಿ ಮೋದಿಯವರು ಅಯೋಧ್ಯೆಯನ್ನು ಉದ್ಘಾಟನೆ ಮಾಡ್ಲಿಕ್ಕೂ ಅರ್ಹರಲ್ಲ, ಅವರು ಪತ್ನಿಯನ್ನು ತೊರೆದವರು ಅಂತ ನಿಮ್ಮ ಬಿಜೆಪಿ ನಾಯಕ ಸುಬ್ರಹ್ಮಣ್ಯ ಸ್ವಾಮಿ ಅವರು.
ಅಪ್ಪ ದಯವಿಟ್ಟು ನಾನು ಇದಕ್ಕೆ ಏನೇನು ಕಮೆಂಟ್ ಮಾಡಂಗಿಲ್ಲ, ನೀವೇ ಏನು ಬರ್ಕೊಡ್ತೀರಿ ಬರ್ಕೊ.